ಸರ್, ಬಸ್ ದುರಂತ ಅಪಘಾತ ಆಗಿದೆ, ಬೆಂಕಿ ಹೊತ್ಕೊಂಡಿದೆ, ಇಪ್ಪತ್ತು ಜನ ಸತ್ತಿದ್ದಾರೆ. ನಮ್ಮಲ್ಲಿ ಯಾರ್ಯಾರು ಇದ್ದಾರೆ ಸರ್ ನಮ್ಮ ಕರ್ನಾಟಕದವರು?
ಇಲ್ಲ, ದುರಂತ ಆಗಿರ್ತಕ್ಕಂಥದ್ದು ಕರ್ನೂಲಲ್ಲಿ. ಆಮೇಲೆ ನನಗೆ ಬೆಳಿಗ್ಗೆ ಏಳು ಗಂಟೆಗೆ ಮಾಹಿತಿ ಗೊತ್ತಾಯಿತು.
ರೂಪೇಶ್ ಮೊಬೈಲ್ ಒಂಚೂರು ಹಿಂದೆ.
ರೂಪೇಶ್ ಅಣ್ಣ, ಒಂಚೂರು ಕಡೆ
ರೂಪೇಶ್ ಮೊಬೈಲ್
ಕಮಿಷನರ್ಗೆ ಎಲ್ಲ ಡೀಟೇಲ್ಸ್ ಎಲ್ಲ ತಗೊಳ್ಳೋಕೆ ಹೇಳಿದ್ದೀನಿ. ಡೀಟೇಲ್ಸ್ ಬಂದಿದೆ.
ಬಾ ಹಿಂದೆ ಒಂಚೂರು.
ಅದರಲ್ಲಿ ಸ್ವಲ್ಪ ಅಡ್ರೆಸ್ಗಳು ಎಲ್ಲ ಸರಿ ಇರಲಿಲ್ಲ.
ಸ್ವಲ್ಪ ಹಿಂದೆ ಬನ್ನಿ.
ಕರೆಕ್ಟಾಗಿ ಮಾಹಿತಿ ತಗೊಂಡು ಆಮೇಲೆ socialmedia ದಲ್ಲಿ ಅಥವಾ ನಿಮ್ಮ ಮಾಧ್ಯಮದವ್ರು ಕೊಡ್ತೀನಿ.
ಏ ಲೆನ್ಸ್ ಉಡ್ ಬತ್ತೈತೆ.
ನನ್ನ ನಮ್ಮ ಇಲಾಖೆ ಇನ್ಫಾರ್ಮೇಷನ್ ಪ್ರಕಾರ ಮೂರು ಐದು ಇಪ್ಪತ್ತ್ಮೂರವರೆಗೂ ತೆಲಂಗಾಣದಲ್ಲಿ ಇದು ರಿಜಿಸ್ಟ್ರೇಷನ್ ಆಗಿತ್ತು. ಆಮೇಲೆ ಅಲ್ಲಿ ಎನ್ ಒ ಸಿ ತಗೊಂಡು ಈ ಬಸ್ಸನ್ನು ಒರಿಸ್ಸಾದಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ.
ರೂಪೇಶ್ ಅಣ್ಣ, ಫೋನ್ ಬರ್ತಿದ್ದೆ.
ಆಲ್ ಇಂಡಿಯಾ ಪರ್ಮಿಟ್ ಬಸ್ಸು. ಇವರು ಟ್ರಾವೆಲ್ಸ್ ಹೆಸರು ವೇಮೂರಿ ಕಾವೇರಿ ಟ್ರಾವೆಲ್ಸ್ ಅಂತ, ರಾಯಗಡ ಒರಿಸ್ಸಾ ಅಡ್ರೆಸ್ಸಲ್ಲಿದೆ. ಆಮೇಲೆ ಇದರ ಮಾಲೀಕರು ವೇಮೂರಿ ವಿನೋದ್ ಕುಮಾರ್ ಅಂತ. ಎಫ್ ಸಿ ಇಪ್ಪತ್ತೇಳರವರೆಗೂ ಇದೆ, ಮತ್ತು ಇನ್ಶೂರೆನ್ಸು ಇಪ್ಪತ್ತಾರವರೆಗೂ ಇದೆ. ಮತ್ತು ನಮ್ಮ ದೇವನಹಳ್ಳಿ ಆರ್ ಟಿ ಒ ಮತ್ತು ಎ ಆರ್ ಟಿ ಒ ಬಾಗೇಪಲ್ಲಿ ಅವರಿಬ್ಬರು ಕೂಡ ಅಲ್ಲಿ ಹೋಗಿದ್ದಾರೆ. ಹೋಗಿ ಮಾಹಿತಿ ಸಿಗುತ್ತೆ. ಈಗಾಗಲೇ ಮಾಹಿತಿ ತರಿಸ್ಕೊಂಡಿದ್ದಾರೆ. ಸ್ವಲ್ಪ ಅದರಲ್ಲಿ ಬರೀ ಹೆಸರುಗಳು ಮಾತ್ರ ಇತ್ತು, ಅಡ್ರೆಸ್ಸುಗಳಲ್ಲಿ ಕರೆಕ್ಟಾಗಿ ತಿಳ್ಕೊಂಡು ನಮ್ಮ ಕರ್ನಾಟಕದ ಎಷ್ಟು ಜನ ಇದ್ದಾರೆ ಅಂತ ಈಗ ಒಂದು ಹತ್ತು ನಿಮಿಷಕ್ಕೆ ಮುಂಚೆ ಹೇಳಿದ್ದಾರೆ. ಮಾಹಿತಿ ಬಂದ ತಕ್ಷಣ ನಿಮ್ಗೆ ಹೇಳ್ತೀನಿ. ಇದು ಆಲ್ ಇಂಡಿಯಾ ಪರ್ಮಿಟ್ ಬಸ್ಸು. ಇವರು ದೇಶದ ಎಲ್ಲ ಭಾಗದಲ್ಲೂ ಕೂಡ ಓಡಾಡ್ತಾ ಇರ್ತಾರೆ. ಆಲ್ ಇಂಡಿಯಾ ಪರ್ಮಿಟ್ ಬಸ್ಸು. ಮತ್ತು ಬೆಂಕಿ ಅನಾಹುತ ಆಗಿದೆ. ಹಿಂದೆ ಒಂದ್ಸಲಿ ನಿಮಗೆಲ್ಲ ಜ್ಞಾಪಕ ಇರಬೇಕು, ಎರಡು ಸಾವಿರದ ಹದಿನೇಳು ಇರಬೇಕು, ಜಬ್ಬಾಲ್ ಟ್ರಾವೆಲ್ಸು ಹೈದರಾಬಾದ್ ಹತ್ರ ಹೈವೇ ಹತ್ರ ಒಂದು ನಾಲ್ಕೈದು ಜನ ತೀರೋಗ್ಬಿಟ್ರು.
ಹಾ
ಕಾರಣ ಏನು ನೋಡಿದ್ರೆ ಅದಕ್ಕೆ ಎಮರ್ಜೆನ್ಸಿ ಡೋರ್ ಇರ್ತಿರ್ಲಿಲ್ಲ, ಒಂದೇ ಒಂದು ಡೋರ್ ಇರ್ತಿತ್ತು. ಬೆಂಕಿ ಅನಾಹುತ ಹೋದಾಗ ಅವರು ಇಳಿಯೋದಕ್ಕೆ ತೊಂದರೆ ಆಗ್ತಿತ್ತು, ಗ್ಲಾಸ್ ಹೊಡೆದು ಜಂಪ್ ಮಾಡಬೇಕಾಗಿತ್ತು. ಆಮೇಲೆ ನಾನು ಆವಾಗ ನಮ್ಮ ರಾಜ್ಯದ ಇಪ್ಪತ್ತೈದು ಸಾವಿರ ರೋಡ್ ರೋಡ್ ಕಾರ್ಪೊರೇಷನ್ ಬಸ್ಸುಗಳಿಗೆ ಪ್ಲಸ್ಸು ಪ್ರೈವೇಟು ಎಲ್ಲ ಬಸ್ಗಳಿಗೂ ಕೂಡ ಸುಮಾರು ಒಂದು ಐವತ್ತು ಸಾವಿರ ಬಸ್ಗೆ ಎಮರ್ಜೆನ್ಸಿ ಡೋರು ಆವಾಗ ಮಾಡಿಸಿದ್ವಿ. ಅಂದರೆ ನಿನ್ನೆ ನಡೆದಿ ನಡೆದಿರ್ತಕ್ಕಂಥ ಘಟನೆ ನಮ್ಮ ರಾಜ್ಯದಾದರೆ ತಕ್ಷಣ ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೆ. ಈಗ ಅಲ್ಲಿಗೆ ಹೋಗಿದ್ದಾರೆ. ಪ್ಲಸ್ ಅಲ್ಲಿ ನಮ್ಮ ಕಮಿಷನರ್ ಇನ್ಫಾರ್ಮೇಷನ್ಸ್ ಎಲ್ಲ ತಗೊಂಡಿದ್ದಾರೆ. ಆಮೇಲೆ ಕರೆಕ್ಟ್ ಮಾಹಿತಿ ಆಮೇಲೆ
ಸರ್, ಕರ್ನಾಟಕದವರು ಅಂದರೆ ಇಲ್ಲಿವರೆಗೆ ಏನು ಮಾಹಿತಿ ಸಿಕ್ಕಿಲ್ಲ ಸರ್ ಕರ್ನಾಟಕದವರು.
ಇಲ್ಲ, ಹೆಸರಲ್ಲಿ ಮಾತ್ರ ಇದೆ, ಗೊತ್ತಾಗಿದೆ ಗೊತ್ತಾಗಿದೆ ಹೆಸರಲ್ಲಿದೆ.
ಕೆ ಆರ್ ಪುರಂದವರು ಒಂದು ಫ್ಯಾಮಿಲಿ ಕುಟುಂಬ. ಎಷ್ಟು ಜನ ಸರ್ ಕರ್ನಾಟಕ?
ಇಪ್ಪತ್ತೆರಡು ಇಪ್ಪತ್ತೆರಡು
ಮಹೇಶ್ ಒಂಚೂರು ಜಲ್ದಿ ಕಡೆಗೆ.
ಯಾರು ಅಂತ ಗೊತ್ತಿಲ್ಲ.
ಮಹೇಶ್ ಸ್ವಲ್ಪ
ಹಾಂ
ಹೈದರಾಬಾದ್ನ ಇಲ್ಲಿ ಬರ್ತಾ ಇರ್ತಕ್ಕಂಥದ್ದು.
ಕಡೆಗೆ ಮೂವ್ ಆಗ.
ನಮ್ಮವರು ಇಬ್ರು
ಇದು ಫೇಸ್
ಹಿಂದೆ ಬಾ ಒಂಚೂರು.
ಹೋಗಿದ್ದಾರೆ, ನಮ್ಮ ದೇವನಹಳ್ಳಿ ಆರ್ ಟಿ ಒ ಮತ್ತು ಬಾಗೇಪಲ್ಲಿ ಆರ್ ಟಿ ಒ.
ಬರುತ್ತೆ ನನಗೆ, ಹಿಂದೆ ಬರ್ಬೇಕಂತ.
ಕೇಬಲ್ ಕೊಡಿ ಸರ್ ಅದು. Ashwath sir, cable cable on ಮಾಡಿದ್ದೀರಾ?
ಏನಕ್ಕೆ ಆಯ್ತು ಅಂತ ಏನಾದ್ರು ಸ್ಪಷ್ಟ ಮಾಹಿತಿ ಸಿಗ್ತಾ ಸರ್ ನಿಖರ ಮಾಹಿತಿ?
ಕರ್ನೂಲಲ್ಲಿ ಆಗಿದೆ.
ಪೊಲೀಸವರು
ಸರ್, ಈಗ ಈ ಎಮರ್ಜೆನ್ಸಿ ಡೋರ್ಗಳು ಈಗ ಅದಾದ್ಮೇಲೆ ಇನ್ಸಿಡೆಂಟ್ ಆದ್ಮೇಲೆ ಅವ್ರು ಯೂಸ್ ಮಾಡಿದ್ರು ಈಗ
ಎಮರ್ಜೆನ್ಸಿ ಡೋರ್ ಕಡ್ಡಾಯ ಆಗೋಯ್ತು, ನಾನೇ ಮಾಡಿದ್ದು.
ನಂದು ಹಂಗೆ ಬ್ಯಾಕ್ ಕ್ಯಾಮ್ರಾ ಕೇಳು.
ಅದಕ್ಕೆ ಮೊದಲು ಎಮರ್ಜೆನ್ಸಿ ಡೋರೇ ಇರಲಿಲ್ಲ, ಡ್ರೈವರ್ ಹತ್ರ ಒಂದಿರ್ತಿತ್ತು.
ಇದೆ ನೋಡು ಒಂದ್ಸಲಿ.
ಸರ್, ಆದ್ರೂ ಈಗ ಇನ್ಸಿಡೆಂಟ್ ಆದ್ಮೇಲೆ ಓಪನ್ ಆಗಿಲ್ಲ, ಮೈನ್ ಡೋರ್ ಓಪನ್ ಆಗಿಲ್ಲ, ಎಮರ್ಜೆನ್ಸಿನೂ ಆಗಿಲ್ಲ, ಗ್ಲಾಸ್ ಒಡೆದು ನಾವು ಹೊರಗಡೆ ಬಂದ್ವಿ ಅಂತ ಅಂದ್ರು ಪ್ರಯಾಣಿಕರು ಮಾತಾಡಿದ್ರು.
ಆನ್ ಇದೆಯಾ? ಸೈಡಲ್ಲಿ ಒಂದು ಬಟನ್ ಇದೆ, ಆನ್ ಮಾಡಿ. ಕೆಲವರು ಹೇಳ್ತಾರೆ.
ಆಗ್ಬೇಕಲ್ಲ ಎಮರ್ಜೆನ್ಸಿ ಡೋರು ಇರುತ್ತೆ, ಮೇಲೆ ಹತ್ತೋ ಡೋರು ಇರುತ್ತೆ.
ಕಡೆ ಸ್ವಲ್ಪ ನಾನು ಕೇಸ್ ಬರ್ತೈತೆ ಇವಾಗ.
ಆಮೇಲೆ ಆ ಗ್ಲಾಸ್ ಹೊಡೆದು ಆಚೆ ಬರೋಕ್ಕೆ ಆಗೋದೆಲ್ಲ ಕಷ್ಟ ಆಗುತ್ತೆ ಅಂತಾನೆ. ಯಾಕಂದ್ರೆ ಹತ್ತು ಹನ್ನೆರಡು ಗೇರ್ ಇರುತ್ತೆ ಬಸ್ಸುಗಳು, ಈ ವೋಲ್ವೋ ಬಸ್ಸಸ್ ಎಲ್ಲ.
ತಳ್ಬೇಡಿ ಪ್ಲೀಸ್.
ಅದಕ್ಕೋಸ್ಕರನೇ ನಾವು ಎಮರ್ಜೆನ್ಸಿ ಡೋರ್ಸ್ ಮಾಡಿಸಿದ್ದು ಅವಾಗ. ಐವತ್ತು ಸಾವಿರ ಬಸ್ಗೆ ಮಾಡಿಸಿದ್ದು ಅವಾಗ. ಯಾವ ಕಾರಣಕ್ಕಾಯ್ತು ಅಲ್ಲಿ ಟೆಕ್ನಿಕಲ್ ಟೀಮ್ ಇರುತ್ತಲ್ಲ, ಮತ್ತು ಪೊಲೀಸವರು ಅವ್ರು ಹೇಳ್ಬೇಕು ಕರ್ನೂಲ್ ನಮ್ಮ ರಾಜ್ಯದವ್ರು ಏನಾದ್ರು ಇದಾರ ನೋಡ್ಕೊಂಬನ್ನಿ ಅಂತ ನಮ್ಮ ಅಧಿಕಾರಿಗಳು ಕಳಿಸಿದ್ವಿ.
ಸರ್, ಈಗ
ಬೆಳಿಗ್ಗೆನೇ ಹೋಗಿದ್ವಿ ದೇವನಹಳ್ಳಿ ಮತ್ತು ಬಾಗೇಪಲ್ಲಿ.
ಯಾರ್ಯಾರು ಹೋಗಿದ್ದಾರೆ ಸರ್? ಸರ್, ಇದು ಇವತ್ತು ರೇಡ್ ಮಾಡಿದ್ದಾರೆ ಸರ್, ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಆರ್ ಟಿ ಒ ಅಧಿಕಾರಿಗಳೆಲ್ಲ ಸೇರ್ಕೊಂಡು ರೇಡ್ ಮಾಡಿದ್ದಾರೆ. ಅಂದ್ರೆ ಬೇರೆ ಬೇರೆ ರಿಜಿಸ್ಟ್ರೇಷನ್ ಗಾಡಿಗಳು ಇಲ್ಲಿ ಓಡಿಸ್ತಿದ್ದಾರೆ, ಇಲ್ಲಿ ಕರ್ನಾಟಕ ಟ್ಯಾಕ್ಸ್ ಕಟ್ಟಬೇಕು, ಅದನ್ನ ಕಟ್ತಾ ಇಲ್ಲ.
ಓಡಿಸ್ತಿದ್ದಾರೆ.
ಆಲ್ ಇಂಡಿಯಾ ಪರ್ಮಿಟ್ಗೆ ಒಂದ್ಸಲಿ ಆಲ್ ಇಂಡಿಯಾ ಪರ್ಮಿಟ್ ತಗೊಂಡ್ರೆ ಅವ್ರು ಯಾವ ರಾಜ್ಯದಲ್ಲೂ ಕಟ್ಟಬೇಕಾಗ್ತದೆ.
ಹಾ
ಕೇಂದ್ರ ಸರ್ಕಾರದ ನೀತಿ.
ಇದೆ.
ಅವ್ರು ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತಾರೆ, ಇಡೀ ದೇಶದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತಾರೆ. ನಮ್ಮ ಟ್ಯಾಕ್ಸು ಕಟ್ಟಲ್ಲ, ಕಡಿಮೆ ಟ್ಯಾಕ್ಸ್ ಆಗುತ್ತೆ ಅಂತೇಳಿ ಪಾಂಡಿಚೇರಿ, ಆ ಕಡೆ ಮಿಜೋರಾಮು, ಇದೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲೆಲ್ಲ ಹೋಗಿ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ತಾರೆ.
ಹಾ
ದೇಶ ಎಲ್ಲ ಓಡಾಡ್ತಾರೆ.
ಈ ಕಾವೇರಿ ಟ್ರಾವೆಲ್ಸ್ ಅವ್ರದ್ದು ಇಲ್ಲಿ ಯಾವುದು ಆಫೀಸ್ ಇದ್ದಂಗಿಲ್ಲ ಸರ್?
ಸ್ಟಾರ್ಟ್ ಅಂತ ಐತೆ ನೋಡಿ ಮೇಲೆ.
ಕರ್ನಾಟಕ ಬೆಂಗಳೂರು
ಆಫೀಸ್ ಮಾಡಿ ಬೆಂಗಳೂರಲ್ಲಿ
ಕಾವೇರಿ ಟ್ರಾವೆಲ್ಸ್ ಅಲ್ಲ, ವೇಮೂರಿ ಟ್ರಾವೆಲ್ಸ್.
ಸ್ಟಾರ್ಟ್ ಅಂತ ಐತಲ್ಲ, ವೇಮೂರಿ ವೇಮೂರಿ ಕಾವೇರಿ ಟ್ರಾವೆಲ್ಸ್.
ವೇ ವೇಮೂರಿ ಕಾವೇಸಿ, ಕಾವೇರಿ ಅಲ್ಲ ಕಾವೇಸಿ, ಕಾವೇಸಿ ಟ್ರಾವೆಲ್ಸ್.
ಹಾ
ಇದು ವಿನೋದ್ ಕುಮಾರ್, ಕೇರ್ ಆಫ್ ವಿಜಯಲಕ್ಷ್ಮಿ, ವಿಜಯಲಕ್ಷ್ಮಿ ಅಲ್ಲ Vijayalakshmi, care of Vijayalakshmi, Srilakshmi Nagar, Rayagada district, Orissa state.
Orissa.
ಮೊದಲು ತೆಲಂಗಾಣದಲ್ಲಿತ್ತು ಮೂರು ಐದು ಇಪ್ಪತ್ತ್ಮೂರವರೆಗೂ. ಆಮೇಲೆ ಎನ್ ಒ ಸಿ ತಗೊಂಡು ಅಲ್ಲಿ ಮಾಡೋದು.
ಸರ್, ಈಗ ಇ ವಿ ಡ್ರೈವರ್ಗಳದ್ದು ಅದೇನೋ ನಿಲ್ತಾ ಇಲ್ಲ ಸರ್, ಪ್ರತಿದಿನ ಪ್ರತಿಭಟನೆ ಆಗ್ತದೆ.
ನಾಳೆ ಸಪ್ರೇಟಾಗಿ ಆ ಬಸ್ಸಸ್ ಬಗ್ಗೆನೇ, ಆ ಎಲೆಕ್ಟ್ರಿಕ್ ಬಸ್ಸಸ್ ಬಗ್ಗೆನೇ ಕೇಂದ್ರದ ಮಂತ್ರಿಗಳಿಗೆ ಒಂದು ಪತ್ರ ಬರೆದಿದ್ದೀನಿ, ರೆಡಿಯಾಗಿದೆ.
Ramalinga Reddy ಬೈಟ್ ಬರ್ತಿದೆ ನೋಡಿ, ರಾಮಕೃಷ್ಣನ ಪ್ಲೇ ಮಾಡಿ.
ಆ ಪತ್ರವನ್ನು ನಿಮಗೂ ಕೂಡ ಕೊಡ್ತೀನಿ, ಕೊಡ್ತೀನಿ ನಾಳೆ ಕೊಡ್ತೀನಿ,
ಏನ್ ಸರ್ ಅದು? ಅಲ್ಲ, ಏನ್ ಉದ್ದೇಶ ಅಂತ? ಯಾಕಂದ್ರೆ ಇವತ್ತು ಪೀಣ್ಯದಲ್ಲಿ ಆಗ್ತಿದೆ, ನಿನ್ನೆ ದೀಪಾಂಜಲಿ ನಗರ ಡಿಪೋಲ್ ಆಯ್ತು.
ನಾಳೆ ಕೊಡ್ತೀನಿ, ನಾಳೆ ಪ್ರೆಸ್ ಮೀಟ್ ಮಾಡೇ ಕೊಡ್ತೀನಿ.
ಈ ಸಮಸ್ಯೆ ಎಲ್ಲ ಬಗೆಹರಿಯುತ್ತೆ ಸರ್ ಆ ಪತ್ರದ
ಅಲ್ಲ, ನಾವು ಸಮಸ್ಯೆಗಳು ಏನೇನಿದೆ ಅಂತ ನಿಮ್ಮ ಗಮನಕ್ಕೂ ತರಬೇಕು, ಕೇಂದ್ರದ ಮಂತ್ರಿಗಳು ಗಮನಕ್ಕೆ ತರಬೇಕು.
ಹೇಳಿದೆ.
ಕೇಂದ್ರದ ಮಂತ್ರಿಗಳ ಗಮನಕ್ಕೆ ತರೋದಕ್ಕೆ ಪತ್ರ ರೆಡಿ ಮಾಡಿದ್ದೀನಿ, kannada ಇಂಗ್ಲೀಷ್ ಎರಡರಲ್ಲೂ ಕೂಡ. ಅದನ್ನು ಮಾಧ್ಯಮದವ್ರಿಗೆ ನಾಳೆ.